Trikala jyotishya ಪೀಠಂನ ವೀಕ್ಷಕ ಬಾಂಧವರಿಗೆಲ್ಲರಿಗೂ ನಾಗೇಶ್ ಗುರುಜಿ ಮಾಡುವ ನಮಸ್ಕಾರಗಳು. ಪ್ರತಿ ವರ್ಷದಲ್ಲೂ ಕೂಡ ವಿಶೇಷವಾದ ಸ್ಥಾನಮಾನ ಕೊಡುವಂಥದ್ದು ಹಿಂದೂ ಸಂಪ್ರದಾಯಗಳ ಪ್ರಕಾರವಾಗಿ mahalaya amavasye ಗೆ ವಿಶೇಷ ಸ್ಥಾನಮಾನವನ್ನು ಕೊಡುತ್ತೇವೆ. ಕಾರಣ, pitrupaksha ಅಂತಂದರೆ ಪೂರ್ವಾರ್ಜಿತದಿಂದ ಬಂದಂತಹ ಒಂದು ಪುಣ್ಯಕ್ಷೇತ್ರದಲ್ಲಾಗಿರ್ಬೋದು, ಪುಣ್ಯ ಕಾರ್ಯಗಳಾಗಿರ್ಬೋದು, ಮೋಕ್ಷ ದಕ್ಕುವಂತಹ ಪೂಜಾ ಫಲ ಯಾವುದು ಅಂತಂದರೆ ಈ mahalaya amavasye pitrupaksha ಮಾಡುವಂಥದ್ದು. ಪೂರ್ವಜನ್ಮದ ಕರ್ಮ ಫಲಗಳಾಗಿರಬಹುದು ಮತ್ತು ತನ್ನ ಮನೆಯ ಹಿರಿಯರಿಂದ ಆದಂತಹ ಕೆಲವು ಅಡೆತಡೆಗಳನ್ನು ಕೂಡ ಪರಿಹಾರ ಮಾಡಿಕೊಳ್ಳುವುದಕ್ಕೂ ಮತ್ತು ಮುಖ್ಯವಾಗಿ ಈ ಜನ್ಮದಲ್ಲಿ ನಮಗೆ ವಂಶವೃದ್ಧಿಗಾಗಿ ಮಕ್ಕಳ ಸಂತಾನ ಫಲ, ಯೋಗ ಫಲ ದಕ್ಕುವಂಥದ್ದು, ಯಾವುದೇ ಪೀಡೆ, ಪಿಶಾಚಿ, ಪ್ರೇತಬಾಧೆ ಅನ್ನುವಂಥದ್ದನ್ನು ಸಂಪೂರ್ಣವಾಗಿ ತಪ್ಪಿಸ್ಕೊಂಡು ವಂಶವೃದ್ಧಿ ಮಾಡಿಕೊಳ್ಳುವಂತಹ ಏಕೈಕ ಪೂಜಾ ಫಲ ಅಂತಂದರೆ ಈ pitrupaksha mahalaya amavasye ಅಂತ ಕರಿತೀವಿ. mahalaya amavasye ಪ್ರಾರಂಭವಾಗುವ ದಿನಾಂಕ 7ನೇ ತಾರೀಕಿನಿಂದ 21ನೇ ತಾರೀಕುವರೆಗೂ ಇರುತ್ತದೆ. ಅಂತಂದರೆ ಪೌರ್ಣಮಿಯಿಂದ ಅಮಾವಾಸ್ಯೆಯವರೆಗೂ, 7ನೇ ತಾರೀಕಿನಿಂದ 21ನೇ ತಾರೀಕುವರೆಗೂ pitrupaksha ಅನ್ನುವಂಥದ್ದು ಪ್ರಾರಂಭವಾಗುತ್ತದೆ. ಮನೆಯಲ್ಲಿ ಗುರು ಹಿರಿಯರು ಅಂದರೆ ದೊಡ್ಡವರು ತೀರ್ಕೊಂಡಂತಹ ದಿನಗಳಲ್ಲಿ ಮಾಡೋಕ್ಕಾಗದೇ ಇರುವಂತಹ ಪಿಂಡ ದರ್ಪಣಗಳನ್ನು ನಾವು ಈ ವರ್ಷದಲ್ಲಿ ಅಂತಂದರೆ ಈ ಮಾಸದಲ್ಲಿ ಪಿತೃಪಕ್ಷದಲ್ಲಿ ಪ್ರತಿಯೊಬ್ಬರೂ ಕೂಡ ಅನುಸರಣೆ ಮಾಡ್ಬೋದು, ಆಚರಣೆ ಮಾಡಬಹುದು. ಅದರಲ್ಲೂ ವಿಶೇಷವಾಗಿ 21ನೇ ತಾರೀಕು 11:55 ರಾತ್ರಿ 12:50 ಕೂಡ ಇರುವಂತಹ mahalaya ಅಮಾವಾಸ್ಯೆಯ ದಿನದಂದು ನಾವು ಪಿಂಡೋಪದರ್ಪಣಗಳನ್ನು ಅಂದರೆ ಶ್ರಾದ್ದವನ್ನು ಬಿಡುವಂಥದ್ದು, ಹೇಗೆ ಶ್ರದ್ಧೆಯಿಂದ ಮಾಡುವಂತಹ ಎಲ್ಲ ಪೂಜಾ ಕೈಂಕರ್ಯಗಳು ನಮಗೆ ಶುಭ ಫಲವನ್ನು ಕೊಡಲೇಬೇಕೆಂದು ಆಚರಣೆ ಮಾಡುವಂತಹ ಪದ್ಧತಿ ಈ ನಮ್ಮ pitrupaksha mahalaya amavasye. Pitrupaksha mahalaya ಅಮಾವಾಸ್ಯೆಯನ್ನು ಶ್ರದ್ಧಾ ದರ್ಪಣಗಳಿಂದ ಮತ್ತು ನಮಗೆ ಅಂಟುಕೊಂಡಂತಹ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಏನು ಹೇಳ್ತೀವೋ, ಋಣಾತ್ಮಕ ಅನ್ನುವಂಥದ್ದು ಏನು ಹೇಳ್ತೀವೋ ಅವೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳುವುದಕ್ಕೆ ಇದು ಒಂದು ಸಂಪ್ರದಾಯಗಳ ಪ್ರಕಾರವಾಗಿ ಬಂದಂತಹ ಪುಣ್ಯ ಫಲದಿನ. ಆದ ಕಾರಣದಿಂದ ತಿಥಿ ಜನನ ಆಗುವವರೆಗೂ ಮತ್ತು ತಿಥಿಯ ಕೊನೆಯ ಅಂತ್ಯದವರೆಗೂ ಕೂಡ ಮಾಡಲೇಬೇಕಾದಂತಹ ಕೈಂಕರ್ಯಗಳು ಹೀಗಿದ್ದಾವೆ. ದಕ್ಷಿಣ ಕಾಶಿ ಎಂದೇ ಹೆಸರುವಾಸಿಯಾಗಿರುವ ನಮ್ಮ ಗೋಕರ್ಣ ಮತ್ತು ಶ್ರೀರಂಗಪಟ್ಟಣದ ದೇವಸ್ಥಾನದ ಸನ್ನಿಧಾನದಲ್ಲಿ ನಾವು ಮಾಡಲೇಬೇಕಾದಂತಹ ತ್ರಿಕಾಲ ಜ್ಞಾನ ಮೂರು ನದಿಗಳು ಸೇರುವಂತಹ ಸಂಗಮ ಸ್ಥಳ ತ್ರಿವೇಣಿ ಸಂಗಮ್ ಅನ್ನುವಂಥದ್ದು ನಮ್ಮ ಶ್ರೀರಂಗಪಟ್ಟಣದಲ್ಲಿ ಆಚರಣೆ ಮಾಡುವಂತಹ mahalaya amavasye ಶ್ರಾದ್ದ ಮತ್ತು ದರ್ಪಣಗಳನ್ನು ಬಿಡುವ ಮುಖಾಂತರ ನಾವು ನಮ್ಮಲ್ಲಿ ಇರುವಂತಹ ಎಲ್ಲ ಲೋಪದೋಷಗಳನ್ನು, ಮನೆಯ ಕೌಟುಂಬಿಕ ಕಷ್ಟ ಕಾರ್ಪಣ್ಯಗಳನ್ನು, ಸಂತಾನದಲ್ಲಿ ಆಗ್ತಾ ಇರುವಂತಹ ಅಡಚಣೆಗಳನ್ನು ಮತ್ತು ಪಿತೃವಿನಿಂದ ಆಗ್ತಾ ಇರುವಂತಹ ಪಿತೃವಾಕ್ಯ ಪರಿಪಾಲನ ಮಾಡಿದ್ರೂ ಕೂಡ ನಮ್ಮಲ್ಲಿ ಆತ್ಮಗಳಿಗೆ ಮೋಕ್ಷ ದಕ್ಕದೆ ಹೋದಾಗ ಕನಸು ನನಸುಗಳನ್ನು ಈಡೇರಿಸ್ಕೊಳ್ದಿರಾನೆ ಸಾವು ಬಂದಾಗ ಆಗುವಂತಹ ಅಡಚಣೆಗಳು ಎಲ್ಲವನ್ನೂ ಕೂಡ ಪರಿಹಾರ ಮಾಡಿಕೊಳ್ಳುವುದಕ್ಕೆ ಈ ದಿನ ಶುಭ ದಿನ, ಈ ಮಾಸ ಶುಭ. ಆದ ಕಾರಣದಿಂದ ನಾವು ಮಾಡಲೇಬೇಕಾದಂತಹ ಪೂಜಾ ಕೈಂಕರ್ಯಗಳು ಬ್ರಹ್ಮಂ ಅಂದರೆ ಬ್ರಾಹ್ಮಿಣಿ ರೂಪದಲ್ಲಿ ಮಾಡುವಂತಹ ಪೂಜಾ ಕೈಂಕರ್ಯಗಳು, ಅಥವಾ ಸನ್ನಿಧಿ ತೀರ್ಥಕ್ಷೇತ್ರಗಳಲ್ಲಿ ಸನ್ನಿಧಾನದಲ್ಲಿ ಹೋಗಿ ಮಾಡೋಕ್ಕಾಗದೇ ಇರುವಂಥವರು ಮನೆಯಲ್ಲೂ ಕೂಡ ಮಾಡಿಕೊಳ್ಳಬಹುದಾದಂತಹ ಪುಣ್ಯ ಕೈಂಕರ್ಯ ಈ ನಮ್ಮ ಪಿತೃವಾಕ್ಯ ಪರಿಪಾಲನಾ ಮಾಡುವಂತಹ ಮತ್ತು ಪಿತೃಪಕ್ಷದಲ್ಲಿ ಮಾಡುವಂತಹ ಪೂಜಾ ಕೈಂಕರ್ಯ.